ಇತ್ತೀಚಿನ ವರ್ಷಗಳಲ್ಲಿ ನಾವು ನೋಡ್ತೇವೆ, BJP ಪಕ್ಷಗಳನ್ನು ಒಕ್ಲೆಬ್ಬಿಸುವಂಥದ್ದು ಮತ್ತು ಡಿಸ್ಕ್ವಾಲಿಫೈ ಮಾಡುವಂಥ ಕಾರ್ಯವನ್ನು ಗವರ್ನರ್ಗಳು ಮಾಡ್ತಾ ಇದ್ದಾರೆ. ಅದನ್ನು ಅನುಮೋದಿಸುವ ಹಾಗೆ ರಾಜ್ಯಪಾಲರ ವಿವೇಚನೆ ಅಂತ ಹೇಳ್ತಾರೆ, ಡಿಸ್ಕ್ರಿಷನ್ ಆಫ್ ಗವರ್ನರ್ಸ್ ಅಂತ ಕರಿತಾ ಇದ್ದಾರೆ ಅದನ್ನು. ಇದು ಸ್ವಾಭಾವಿಕ ನ್ಯಾಯ ಅಥವಾ ನ್ಯಾಚುರಲ್ ಲಾ ಏನಿದೆ ಅದಕ್ಕೆ ವಿರುದ್ಧವಾದಂಥದ್ದು, ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತಿರುವಂಥದ್ದು. ಅಷ್ಟೇ ಅಲ್ಲ, ರಾಜಕೀಯ ಪಕ್ಷದ ಒಂದು ಸಿದ್ಧಾಂತವನ್ನು ಅವರ ಮೂಲಕ ಸಾಧಿಸತಕ್ಕಂಥ ಕೆಲಸ ಇದು ನಡೀತಾ ಇದೆ. ಇದು ಅಸಂವಿಧಾನಕ ಪದ್ಧತಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಕನಸೇನಿತ್ತು, ಫೆಡರಲ್ ಸ್ಟ್ರಕ್ಚರು ಮತ್ತು discretion of the state powers ಏನಿದೆ ಅದನ್ನು ಮೊಟಕುಗೊಳಿಸ್ತಕ್ಕಂಥದ್ದು, ಅದನ್ನು ನಾಶ ಮಾಡ್ತಕ್ಕಂಥ ಈ ಒಂದು ಅಸಂವಿಧಾನಕ ವಿಚಾರಗಳನ್ನು ಈಗ ನಾವು ಬಹಳ ಹೆಚ್ಚಾಗಿ ಕಾಣ್ತಾ ಇದ್ದೇವೆ. BJP ಥರ ಪಕ್ಷಗಳು ಎಲ್ಲಿದೆ ಅವೆಲ್ಲ ಸಹ ನಾಶ ಆಗಬೇಕು, ಅವು ಯಾವ ಇರಬಾರ್ದು ಅಂತಕ್ಕಂಥ ಮಾತು. ಇದೇ ಸಂದರ್ಭದಲ್ಲಿ ಸರ್ಕಾರಗಳನ್ನು ಉರುಳಿಸೋದ್ರ ಜೊತೆಯಲ್ಲಿ ಚಾರಿತ್ರ್ಯವಧೆಯನ್ನು ಸಹ ಮಾಡ್ತಾ ಇದ್ದಾರೆ. ಅದು ಸಿದ್ದರಾಮಯ್ಯನವರ ಕೇಸ್ನಲ್ಲಿ ಅದನ್ನು ನಾವು ಸ್ಪಷ್ಟವಾಗಿ ಕಾಣ್ತಾ ಇದ್ದೇವೆ. ಅದು ಖಾಸಗಿ ದೂರಿನ ಆಧಾರದ ಮೇಲೆ ತೆಗೆದುಕೊಂಡಂಥದ್ದು ಮತ್ತು ಅಧಿಕೃತವಾದಂಥ ತನಿಖಾ ವರದಿಗಳನ್ನು ಅಥವಾ ಪರಿಶೀಲಿಸದೆ ಮಾಡ್ತಕ್ಕಂಥ ಒಂದು ದೌರ್ಜನ್ಯ ಅಂತಲೇ ಹೇಳಬೇಕಾಗುತ್ತೆ. ಇಂಥ ಒಂದು ಸನ್ನಿವೇಶದಲ್ಲಿ ಅಲ್ಪಸಂಖ್ಯಾತರು, ದಲಿತ ಸಮೂಹಗಳು, ತಳ ಸಮುದಾಯಗಳೆಲ್ಲ ಈ ದಿವಸ ಅವರ ಪರವಾಗಿ ನಿಂತಿದ್ದಾರೆ. ಇದು ಮುಂದುವರಿತದೆ. ಜನಗಳು ಈಗಾಗಲೇ ಸಾಕಷ್ಟು ಎಚ್ಚೆತ್ತುಕೊಂಡಿದ್ದಾರೆ. ಹಿಂದೆ ಏನಿತ್ತು ತನಿಖೆಗಳಾದಂಥ ರಿಪೋರ್ಟ್ಗಳನ್ನು ಈ ಸರ್ಕಾರ ಪರಿಶೀಲಿಸದೆ ಹೋದರೆ ಅಥವಾ ಗವರ್ನರ್ ಅವರು ಪರಿಶೀಲಿಸದೆ ಹೋದರೆ ಈ ಹೋರಾಟ ಮುಂದುವರಿತಾ ಹೋಗ್ತದೆ. ಆದ ಕಾರಣ ಈ ಸಂದರ್ಭದಲ್ಲಿ ನಾವು ಯೋಚನೆ ಮಾಡುವಂಥ ವಿಚಾರ ಏನಂತ ಹೇಳಿದ್ರೆ, ಅಸಂವಿಧಾನಿಕವಾದಂಥ ಪದ್ಧತಿಗಳು ಅದು ಯಾವುದೇ ಕೇಂದ್ರದಲ್ಲಿ ಯಾವುದೇ ಪಕ್ಷ ಬಂದಿರಲಿ ಅದರ ವಿರುದ್ಧವಾಗಿ ಜನ ಇರ್ತಾರೆ ಅಂತಕ್ಕಂಥದ್ದನ್ನು ಕರ್ನಾಟಕದಲ್ಲಿ ಈಗಾಗಲೇ ನಾವು ನೋಡ್ತಾ ಇದ್ದೇವೆ. ಆದ ಕಾರಣ ಈ ಜನ ಹೋರಾಟದಲ್ಲಿ ಎಲ್ಲ ಅಲ್ಪಸಂಖ್ಯಾತ ಸಮುದಾಯಗಳಿರ್ತವೆ ಮತ್ತು ತಳ ಸಮುದಾಯಗಳಿರ್ತವೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.